ಏನ್ ಅವ್ರ ನಕ ಎತ್ಕೊಂಡ್ ತಿರ್ಗಾಡದಾಗ ಮಾಡಿಟ್ರಿ ಸಾಹೇಬ್ರ ನೀವು ಯಾಕ ಮಾಡಿ ಎಲ್ಲೇ ಹೋಣಿ ನನಗೆ ಯಾವ ಹೋಣಿ ಬಾಯ್ ಮುಂದ್ ಬಾಯ್ಲಿ ಇಲ್ಲ ಅದ್ರ ಹೇಳ್ರ ನನ್ನ ಹೆಸರು ಹೇಳಿಲ್ಲ ನಿಮಗ ಬರ್ಲಿ ಅಲ್ಲಿ ಬರ್ಲಿ ಅತ್ರ ಬರ್ಲಿ ಅದಕ್ಕೇನ ಸಾಹೇಬ್ರ ನೀರ್ ಸರ್ ನಾಟಕ ಮಾತಾಡ್ರಿ ನೀರ್ ಕೆಲವಾಗ ಸರ್ ಚಲೋ ತಂಗ ಮಾತಾಡತೀವ್ರಿ ಸಾಹೇಬ್ರ ನೀವು ನಮ್ಮ ಸಾವುಕಾರ ಯಾಕ ನೀವ್ ಹಿಂಗ್ ಧೋಕ ಮಾಡ್ರಿ ನೀವು ನಾಯನ್ ಮಣ್ಣು ನಾಯನ್ ಮಣ್ಣು ನನಗ ಅಲ್ರಿ ನಮ್ ಕೂಡ ಬಂದ್ ಜೋಡ್ ಎತ್ತ ಅದ್ ಎತ್ತ ಹೇಳಿ ಭಾಷಣದಾಗ ನಮ್ಗ ನಮ್ಮ ಸಾವುಕಾರ ಹೆಲ್ಪ್ ತಗೊಂಡ್ರಿ ಮತ್ತ ಅದ ಹಾಳ ಮಾಡ್ರಿ ನೀವು